ಹಲೋ, ನಮಸ್ಕಾರ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಮೈದಾ ಹಿಟ್ಟಿಂದು ಸ್ನ್ಯಾಕ್ಸು ಸಾಯಂಕಾಲ ಟೀ ಜೊತೆಗೆ. ಈಗ ನೋಡಿರಿ, ನಾನಿಲ್ಲಿ ಒಂದು ಲೋಟದಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು, ಓಂಕಾಳು, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಕಲಿಸ್ಕೊತೇನೆ. ನೀವು ಬೇಕಾದ್ರೆ ಜೀರಿಗೆನೂ ಹಾಕ್ಕೋಬೋದು. ನಾನು ಓಂಕಾಳು ಅಷ್ಟೇ ಹಾಕ್ಕೊಂಡಿದ್ದೀನಿ. ಉಪ್ಪು, ಓಂಕಾಳು ಹಾಕ್ಕೊಂಡು ಈಗ ಚೆನ್ನಾಗಿ ಎಲ್ಲನೂ ಏಕ್ ಮಾಡಿ ಕಲಿಸ್ಕೊತೇನೆ. ಒಂಚೂರು ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿರಿ, ಈ ಥರ ಗಟ್ಟಿಯಾಗಿ ನಾದ್ಕೋಬೇಕು. ಚಪಾತಿ ಮಾಡ್ಕೋಬೇಕಲ್ವ ಅದನ್ನು. ಅದಕ್ಕೆ ಈಗ ಒಂದು ಬಟ್ಲಲ್ಲಿ ಒಂದು ಮೈದಾ ಹಿಟ್ಟು ಎಣ್ಣೆ ಹಾಕಿ ಅದಕ್ಕೆ ಹಚ್ಚಾಕ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಚಪಾತಿ ಮೇಲೆ ಹಚ್ಚಾಕಬೇಕಲ್ವ, ಅದಕ್ಕೆ ನೋಡಿರಿ, ಎಲ್ಲ ನೀಟಾಗಿ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಲೋಟ ಹಿಟ್ಟು ತೊಗೊಂಡಿದ್ನಲ್ವ, ಅದರಲ್ಲಿ 4 ಚಪಾತಿ ಆಗಿದ್ದಾವೆ. ಈಗ 4 ಚಪಾತಿನೂ ಲಟ್ಟಿಸ್ಕೊಳ್ಳೋಣ. 4 ಚಪಾತಿ ಲಟ್ಟಿಸ್ಕೊಂಡು ಈಗ ನೋಡಿ, ಒಂದು ಚಪಾತಿ ಹಾಕಿ ಒಂದು ಸ್ವಲ್ಪ ಮೈದಾ ಹಿಟ್ಟು ಉದುರಿಸಿ ಆ ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಎಲ್ಲ ಕಡೆ ಹಚ್ಕೊಳ್ಳೋಣ. ಎಲ್ಲ ಕಡೆ ಹಚ್ಕೊಂಡು, ಎಲ್ಲ ಕಡೆ ಹಚ್ಕೊಂಡು ಪೂರ್ತಿ ಎಲ್ಲ ಸವರ್ಕೊಳ್ಳೋಣ. ಅದ್ರ ಮೇಲೆ ಮತ್ತೊಂದು ಚಪಾತಿ ಹಾಕ್ಕೊತೇನೆ. ಇದರಂತನೇ ಅಷ್ಟೂ 4 ಚಪಾತಿನ ಒಂದು ಚಪಾತಿ ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಉದುರ್ಸೋದು, ಮತ್ತೊಂದು ಚಪಾತಿ ಹಾಕೋದು. ಇದೇ ಥರ 4 ಚಪಾತಿಗೆ ಹಚ್ಕೊಂಬಿಟ್ಟು ಪೇಸ್ಟ್ ಏನಾರು ಕಡಿಮೆ ಆದರೆ ಬೇಕಾದ್ರೆ ಎಣ್ಣೆ ಹಚ್ಚಿ ಮೇಲೆ ಮೈದಾ ಹಿಟ್ಟನ್ನು ಉದುರಿಸ್ಬೋದು ನೀವು. ನಾನು 4 ಚಪಾತಿಗೂ ಕರೆಕ್ಟಾಗೈತೆ ನಾನು ಮಾಡ್ಕೊಂಡಿದ್ದು ಪೇಸ್ಟು. ಎಲ್ಲಕ್ಕೂ ಹಚ್ಕೊಂಬಿಟ್ಟು ಈಗ ಅದನ್ನು ಮಡಿಚ್ಬಿಟ್ಟು ಲಟ್ಟಿಸ್ಕೊಳ್ಳೋಣ. ನೋಡಿರಿ, ಅಷ್ಟು ಹಚ್ಕೊಂಡಿದ್ದೇನಲ್ವ, ಇನ್ನೊಂದು ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಸಮ ಮಾಡಿ ಇರೋದನ್ನೆಲ್ಲ ಹಚ್ಕೊಳ್ಳೋಣ ಅದಕ್ಕೆ. ನೋಡಿ, ಇವಾಗ ಪೂರ್ತಿ ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನೋಡಿರಿ, ಎಷ್ಟು ದಪ್ಪ ಮಾಡ್ಕೊಂಡಿದ್ದೇನೆ ನಾನು. ಉಬ್ಬಿ ಪದ್ರ ಪದ್ರ ಬರಬೇಕಲ್ವ, ಅದಕ್ಕೆ. ಈಗ ಒಂದು ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿರಿ, ಎಣ್ಣೆ ಕಾದೈತೆ. ಮೀಡಿಯಮ್ ಉರಿಯಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ಕರ್ಕೊಳ್ಳಿ. ಚೆನ್ನಾಗಿ ಉಬ್ಬಿರ್ತವೆ, ಅಷ್ಟು ಪಳ್ಳಾಗಿರ್ತವೆ. ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಕರ್ಕೊಳ್ಳೋಣ.
ಮಕ್ಕಳಿಗೆ ಸಾಯಂಕಾಲ ಟೀ ಜೊತೆಗೆ ಏನಾರು ಬೇಕು ಅನ್ನಿಸ್ತೈತಲ್ವ, ಮಕ್ಕಳಿಗೆ ಅಷ್ಟ ಅಂತಲ್ಲ, ನಮಗೂ ಬೇಕು. ಅದಕ್ಕೆ ಒಂಥರ ಚೆನ್ನಾಗಿರ್ತಾವಲ್ವ ತಿನ್ನೋಕ್ಕೆ, ಕುರ್ಕುರೆ ಅದು ಇದು ಕೊಡ್ಸೋದ್ಕಿಂತ ಮನೆಯಲ್ಲಿ ನಾವೇ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಮಾಡಿದ್ದೀನಿ. ನೋಡಿರಿ ಎಷ್ಟು ಸೂಪರಾಗಿ ಬಂದಾವಲ್ವ. ಏನು ಒಂದು ಅರ್ಧ ಕೆಜಿ ಹಿಟ್ಟಿನೂ ಮಾಡ್ಕೊಂಡ್ರೆ ಆರಾಮಾಗಿ ಡಬ್ಬಿ ತುಂಬಿಟ್ಕೋಬೋದು. ದಿನ ಸಾಯಂಕಾಲ ಟೀ ಜೊತೆಗೆ ತಿನ್ಕೋಬೋದು. ನೋಡಿರಿ ಇವಾಗ ಇವೆಲ್ಲ ಆಗಿದ್ದಾವೆ, ತಕ್ಕೊತೀನಿ. ಸೂಪರಾಗಿ ಬಂದಾವೆ. ನೀವು ಒಂದು ಸರಿ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ಈ ಥರ ಪದ್ರ ಪದ್ರ ಬಂದವೆ. ಇನ್ನೂ ದಪ್ಪನೂ ಮಾಡ್ಕೋಬೋದು, ಬೇಡಪ್ಪ ನಮಗೆ ಅಂದರೆ ತಳ್ಳಗೆ ಮಾಡ್ಕೋಬೋದು ನೀವು. ನೋಡಿರಿ ಎಷ್ಟು ಪಳ್ಳಗೆ ಬಂದಿದ್ದಾವಲ್ವ. ನೀವು ಒಂದು ಸರಿ ಮಾಡ್ಕೊಳ್ಳಿ, ಭಾರಿ ರುಚಿಯಾಗವೆ, ಸೂಪರಾಗವೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.